ನಾಳೆ ಎಲ್ರಿಗೂ ಎಲ್ಲವೂ ತಿಳಿದರೆ ತನ್ನ ಪರಿಸ್ಥಿತಿ ಏನಾಗ್ಬೋದು? ಈಗಲೇ ಇತರರ ದ್ವೇಷ ತುಂಬಿದ ನೋಟ ತನ್ನ ತುಂಬ ನೋಯಿಸ್ತಿದೆ. ಸಮಯ ಕಳೆದಂತೆ ಆ ನೋವಿನ ಆಳ ಹೆಚ್ಚಾಗ್ತಿದೆ. ಯಾಕಂದರೆ ನಿಮಿಷಗಳು ಕಳೆದಂತೆ ಈ ಕುಟುಂಬದ ಪ್ರತಿಯೊಬ್ಬರು ತನಗೆ ಪ್ರಿಯ ಆಗ್ತಾ ಇದ್ದಾರೆ. ನನ್ನ ಕುಟುಂಬದಂತೆ ನಾನು ಇವರನ್ನು ಪ್ರೀತಿಸೋದಕ್ಕೆ ಮತ್ತು ಗೌರವಿಸೋದಕ್ಕೆ ಶುರು ಮಾಡಿದೆ. ಆದರೆ ತನಗದಕ್ಕೆ ಯೋಗ್ಯತೆ ಇದೆಯಾ? ಕೇವಲ ಕೆಲಸದಾಕೆಯಲ್ವೇ? ಹಗೆತನದಿಂದ ಮಾತ್ರ ಕಟ್ಟಿದ ಈ ತಾಳಿಗೆ ಏನು ಬೆಲೆ ಇದೆ? ಅವಳ ಒಳಗು ಮನಸ್ಸು ಬೆಂದು ಹೋಗ್ತಿತ್ತು. ರಂಜನಿ, ಇಳಿಯಲ್ವಾ? ಮನೆ ಬಂತು. ಲತಾಳ ಕರೆಯು ರಂಜನಿಯನ್ನು ಆಲೋಚನೆಗಳಿಂದ ಎಚ್ಚರಿಸ್ತು. ಲತಾಳನ್ನು ನೋಡಿ ಒಮ್ಮೆ ನಗ್ತಾ ರಂಜನಿ ಅವಳೊಂದಿಗೆ ಹೊರಗೆ ಇಳಿದ್ಲು. ಖರೀದಿಗಳೆಲ್ಲ ಮುಗಿಸಿ ಲತಾ ಮತ್ತು ರಂಜನಿ ಮನೆಗೆ ತಲುಪುವಾಗ ಸಮಯ ರಾತ್ರಿ ಎಂಟು ಗಂಟೆ ಹತ್ತಿರ ಆಗಿತ್ತು. ಮಮ್ಮೀ ಅಂತ ಮುದ್ದಾಗಿ ಕರೆಯುತ್ತಾ ಲತಾ ಮತ್ತು ಆದಿತ್ಯನ ಮೂರು ವರ್ಷದ ಮಗು ಖುಷಿ ಹೊರಗೆ ಬಂದ್ಲು. ರಂಜನಿಯನ್ನು ಕಂಡೊಡನೆ ಅಪರಿಚಿತ ಭಾವದಿಂದ ನೋಡ್ತಿದ್ದ ಖುಷಿಯನ್ನು ಕಂಡು ಕಣ್ಣು ಮಿಟುಕಿಸಿ ಸನ್ನೆ ಮಾಡಿದ್ಲು ರಂಜನಿ. ಮಮ್ಮಿ, ಎಲ್ಲಿ ಹೋಗಿದ್ದೆ? ಲತಾಳನ್ನು ನೋಡಿ ಆತಂಕದಿಂದ ಖುಷಿ ಕೇಳ್ತು. ಮಮ್ಮಿ ಬಂದಿದೆ ಅಲ್ವಾ ಕಂದ, ಇದು ನೋಡು, ನನ್ನ ಮಗುವಿಗೆ ಮಮ್ಮಿ ಹೊಸ ಬಟ್ಟೆ ತಂದಿದೆಯಲ್ಲ. ರಂಜನಿಯನ್ನು ಲತಾ ಖುಷಿ ಮಗುವಿಗೆ ಪರಿಚಯ ಮಾಡಿಕೊಟ್ಲು. ಮೊದಲು ರಂಜನಿಯಿಂದ ಖುಷಿ ಮಗು ಸ್ವಲ್ಪ ದೂರ ಉಳಿದ್ರೂ ನಂತರ ಹೊಂದ್ಕೊಂಡ್ಲು. ಅಷ್ಟರಲ್ಲಿ ಪಾರ್ವತಮ್ಮನವರು ಅಲ್ಲಿಗೆ ಬಂದರು. ನೀವು ಬಂದ್ರಾ? ಲಿಖಿತ ಬಂದ ತಕ್ಷಣ ನಿಮ್ಮಿಬ್ಬರನ್ನ ಹುಡುಕ್ತಿದ್ಲು. ಈಗ ಎಮ್ಮೆಯಂತೆ ಮಲಗಿ ನಿದ್ದೆ ಮಾಡ್ತಿದ್ದಾಳೆ. ತುಂಬ ಸುಸ್ತಾಗಿದೆ ಅಂತ ಹೇಳ್ತಾ ಇದ್ಲು. ಹಾಗಾದರೆ ಲಿಖಿತಾಳನ್ನು ನಿನಗೆ ನಾಳೆ ಪರಿಚಯ ಮಾಡಿಕೊಡ್ತೀನಿ. ನೀನು ಪರಿಚಯ ಮಾಡಿಕೊಳ್ಬೇಕಾದ ವ್ಯಕ್ತಿ ಅವಳು ಅಂತ ಲತಾ ಹೇಳಿದ್ಲು. ನಿಮಗೆ ತಿನ್ನೋದಕ್ಕೆ ಎತ್ತಿಡ್ಲಾ ಅಂತ ಪಾರ್ವತಮ್ಮ ಕೇಳಿದ್ರು. ಬೇಡ ಅತ್ತೆ, ನಾವು ತಿಂದ್ವು. ಉಳಿದವರೆಲ್ಲ ಎಲ್ಲರೂ ತಿಂದರು, ಮಲಗಿದ್ದಾರೆ. ಹಾಗಾದರೆ ನಾವು ಕೂಡ ಮಲಗ್ತೀವಿ. ರಂಜನಿ, ಇದರಲ್ಲಿ ನಾಳೆಗೆ ನಿನಗೆ ಬೇಕಾದದ್ದೆಲ್ಲ ಇದೆ, ಎತ್ತಿಟ್ಕೋ. ತನ್ನ ಕೈಯಲ್ಲಿದ್ದ ಬಟ್ಟೆಯ ಚೀಲಗಳನ್ನ ರಂಜನಿಗೆ ನೀಡ್ತಾ ಲತಾ ಅವಳಿಗೆ ಹೇಳಿದ್ಲು. ರಂಜನಿ ಆ ಬ್ಯಾಗ್ಗಳನ್ನೆಲ್ಲ ಪಡ್ಕೊಂಡು ಅವಳ ಕೋಣೆಯ ಕಡೆ ನಡೆದ್ಲು. ಅರ್ಧ ಹಾಕಿದ್ದ ಕೋಣೆಯ ಬಾಗಿಲನ್ನು ನುಗ್ಗಿದಾಗ ಅವು ತಕ್ಷಣ ತೆರೆದುಕೊಂಡವು. ಆಗಲೇ ರಂಜನಿಗೆ ಅರ್ಥ ಆಯಿತು, ಕೋಣೆಯಲ್ಲಿ ರುದ್ರ ಇಲ್ಲ ಅಂತ. ತಕ್ಷಣ ರಂಜನಿ ಒಳಗೆ ಹೋಗಿ ಕವರ್ಗಳನ್ನೆಲ್ಲ ಹಾಸಿಗೆ ಮೇಲಿಟ್ಟು ಸ್ನಾನದ ಮನೆಗೆ ಹೋಗಿ ಸ್ನಾನವನ್ನು ಮಾಡಿ ಬಂದ್ಲು. ಒಂದು ಸೀರೆಯನ್ನು ಉಟ್ಟುಕೊಂಡ ನಂತರ ಹಾಸಿಗೆ ಮೇಲಿದ್ದ ಬ್ಯಾಗ್ನಲ್ಲಿ ಬಟ್ಟೆಗಳನ್ನೆಲ್ಲ ಒಂದೊಂದಾಗಿ ಮಡಚಿ ಬೀರಿನಲ್ಲಿ ಎತ್ತಿಟ್ಲು. ಬಟ್ಟೆಗಳನ್ನೆಲ್ಲ ಎತ್ತಿಡ್ತಿರುವಾಗಲೇ ತಟ್ಟನೆ ಬಾಗಿಲು ತೆರೆದು ರುದ್ರ ಒಳಗೆ ಬಂದ. ಅವಳನ್ನು ಮತ್ತು ಅವಳು ಎತ್ತಿಡ್ತಿದ್ದ ಬಟ್ಟೆಗಳನ್ನು ಅಸಹ್ಯದಿಂದ ಅವನು ನೋಡ್ದ.
ತನ್ನನ್ನೇ ಕೋಪದಿಂದ ನೋಡ್ತಾ ಇದ್ದ ರುದ್ರನನ್ನು ಕಂಡ ತಕ್ಷಣ ಅಪರಾಧ ಪ್ರಜ್ಞೆಯಿಂದ ರಂಜನಿಯ ತಲೆ ತಗ್ಗು ಹೋಯಿತು. ಹೇಗಿದ್ರೂ ಅವನನ್ನು ತಲೆ ಎತ್ತಿ ನೋಡೋ ಧೈರ್ಯ ಅವಳಿಗೆ ಇದುವರೆಗೂ ಬಂದಿಲ್ಲ. ದೊಡ್ಡ ಒಡತಿಯಾಗಿ ಇಲ್ಲಿ ಸುಖವಾಗಿ ಬದುಕಬಹುದು ಅಂತ ನೀನು ಭಾವಿಸ್ಬೇಡ. ನಾಳೆ ನಾಳೆ ಒಂದು ದಿನಕ್ಕೆ ಮಾತ್ರ ನಿನಗೆ ಈ ಸಂತೋಷ ಇರುತ್ತೆ. ಅದು ಕಳೆದರೆ ನಿನ್ನ ಸ್ಥಾನ ಈ ಮನೆಯ ಕೆಲಸದಾಕೆಯದ್ದು ಮಾತ್ರ ಆಗಿರುತ್ತೆ. ಆಗಲೂ ಏನೂ ಮಾತಾಡದೆ ತಲೆ ತಗ್ಗಿಸಿ ನಿಂತಿರೋ ರಂಜಿನಿಯನ್ನು ಕಂಡು ಅವನ ಕೋಪ ಮತ್ತಷ್ಟು ಹೆಚ್ಚಾಯಿತು. ವೇಗವಾಗಿ ಹೋಗಿ ಅವಳ ಕೆನ್ನೆಯನ್ನು ಬಲವಾಗಿಡ್ಕೊಂಡು ಅವನು ಕಿರ್ಚಿದ, ನಿನ್ನತ್ರ ಅಲ್ವೇನೇ ಹೇಳ್ತಾ ಇರೋದು? ರುದ್ರ ಕೆನ್ನೆಯನ್ನು ಗಟ್ಟಿಯಾಗಿ ಹಿಡಿದಿದ್ದ ಕೈ ನೋವಿನಿಂದ ಅವಳ ಕಣ್ಣಿನಿಂದ ಕಣ್ಣೀರಿನ ಹನಿಗಳು ಕೆಳಗೆ ಬಿದ್ವು. ನಾನು ಕೇಳ್ತಿದ್ದೀನಿ, ಯಾವುದೇ ಶಿಕ್ಷೆ ಅನುಭವಿಸೋದಕ್ಕೆ ನಾನು ಸಿದ್ಧಳಿದ್ದೀನಿ. ತಲೆ ಎತ್ತಿ ಅವನನ್ನು ನೋಡದೆ ಮೆಲ್ಲನೆಯ ಧ್ವನಿಯಲ್ಲಿ ಅವಳು ಹೇಳಿದ್ಲು, ನಿನ್ನ ಸಮ್ಮತಿ ಯಾರಿಗೆ ಬೇಕು? ನೀನು ಒಪ್ಪಿದ್ರೂ ಇಲ್ಲದಿದ್ದರೂ ನಾನು ನೀಡೋ ಶಿಕ್ಷೆಯನ್ನು ನೀನು ಜೀವನ ಪೂರ್ತಿ ಅನುಭವಿಸ್ಬೇಕು. ನನ್ನ ಜೀವನ ಹಾಳಾದರೂ ನಿನ್ನನ್ನು ಬದುಕೋದಕ್ಕೆ ನಾನು ಬಿಡೋದಿಲ್ಲ. ನನ್ನ ಮತ್ತು ನನ್ನ ಕುಟುಂಬದ ನೋವು ನಿನಗೆ ತಿಳಿಬೇಕು. ನಾನು ನಿನಗೆ ತಿಳಿಸ್ತೀನಿ. ತುಂಬಿ ಹರಿತಿರೋ ಅವಳ ಕಣ್ಣುಗಳತ್ತ ಅವನು ಹಗೆತನದಿಂದ ನೋಡ್ದ. ನಂತರ ಅವಳನ್ನು ಒಮ್ಮೆ ಹೀಯಾಳಿಸಿ ಅವನು ಸ್ನಾನದ ಮನೆಗೆ ಹೋದ. ರಂಜನಿ ಮೆಲ್ಲನೆ ಎದ್ದು ಬಾಲ್ಕನಿಗೆ ಹೋದ್ಲು. ಅಲ್ಲಿ ಹಾಕಿದ್ದ ಕುರ್ಚಿ ಮೇಲೆ ಕೂತ್ಲು. ಎರಡು ದಿನಗಳ ಹಿಂದಿನವರೆಗೂ ಈ ಪ್ರಪಂಚದಲ್ಲಿ ಅತ್ಯಂತ ಸಂತೋಷವತಿ ತಾನೇ ಆಗಿದ್ದೆ. ಆದರೆ ಇಂದು ಈ ಪ್ರಪಂಚದಲ್ಲಿ ಅತ್ಯಂತ ದುರದೃಷ್ಟವತಿ ಕೂಡ ತಾನೇ ಆಗಿದ್ದೀನಿ. ಅಪ್ಪ ಮತ್ತು ಅಮ್ಮ ಹಾಗೂ ಅಣ್ಣ ಎಂದಿಗೂ ತನ್ನ ಕೈ ಬಿಡೋದಿಲ್ಲ ಎಂದಿತ್ತು ಮನಸ್ಸಿನಲ್ಲಿ. ಆದರೆ ತನ್ನ ನಿರೀಕ್ಷೆಗಳೆಲ್ಲ ಸುಳ್ಳಾದವು. ನವೆಂಬರ್ ತಿಂಗಳ ಚಳಿಯು ಸುಟ್ಟು ಹೋಗ್ತಿರೋ ಅವಳ ಮನಸ್ಸನ್ನು ಶಾಂತಗೊಳಿಸಲು ಸಾಧ್ಯ ಇಲ್ಲ ಅಂತ ಅವಳಿಗನ್ನಿಸ್ತು. ಸ್ನಾನದ ಮನೆಯಿಂದ ಸ್ನಾನ ಮುಗಿಸಿ ಹೊರಗೆ ಬಂದ ರುದ್ರ ಕಾಣ್ತಿರೋದು ಬಾಲ್ಕನಿಯಲ್ಲಿ ಕೂತು ಕಣ್ಣೀರು ಸುರಿಸ್ತಿರೋ ರಂಜನಿಯನ್ನು. ಆದರೆ ಆ ದೃಶ್ಯ ಅವನ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ರಂಜನಿಯನ್ನು ಒಮ್ಮೆ ನೋಡಿ ಅವನು ಹಾಸಿಗೆ ಮೇಲೆ ಮಲಗ್ದ. ರಂಜನಿ ಎಷ್ಟು ಹೊತ್ತು ಆ ಚಳಿಯಲ್ಲೂ ಕೂತಿದ್ಲೋ ಗೊತ್ತಿಲ್ಲ. ನಿದ್ದೆಯಿಲ್ಲದ ಕಣ್ಣುಗಳು ನೋಯೋದಕ್ಕೆ ಶುರುವಾದಾಗ ರಂಜನಿ ಬಾಲ್ಕನಿಯಿಂದ ಕೋಣೆಯೊಳಗೆ ಹೋದ್ಲು. ಹಾಸಿಗೆ ಮೇಲೆ ಶಾಂತವಾಗಿ ಮಲಗಿರೋ ರುದ್ರನನ್ನು ಕಂಡಾಗ ರಂಜನಿ ಕಣ್ಣುಗಳು ಅವನನ್ನು ಒಮ್ಮೆ ಪೂರ್ಣವಾಗಿ ನೋಡಿದ್ವು. ಮಲಗಿದ್ದಾಗ ಎಂಥ ಶಾಂತನಾಗಿದ್ದಾನೆ. ತಂಗಾಳಿಗೆ ಹಾರ್ತಾ ಇರೋ ಅವನ ಕೂದಲ ಎಳೆಗಳನ್ನು ಅವಳು ನೋಡುತ್ತಾ ನಿಂತಳು. ನಂತರ ಸೋಫಾದ ಮೇಲೆ ಮಲಗಿ ನಿದ್ದೆಯನ್ನು ಮಾಡಿದ್ಲು. ಹಿಂದೆ ಆರತಾಕ್ಷತೆ, ರಿಸೆಪ್ಷನ್. ಬೆಳಿಗ್ಗೆ ತಿಂಡಿಯೆಲ್ಲ ಮುಗಿಸಿ ಬಟ್ಟೆಯನ್ನು ಬದಲಾಯಿಸಿ ಅವರು ಆಡಿಟೋರಿಯಂಗೆ ಹೊರಟರು.
ಸ್ವಲ್ಪವೂ ಮನಸ್ಸು ಮತ್ತು ಆಸಕ್ತಿ ಇಲ್ಲದಿದ್ದರೂ ಅಜ್ಜ ಶಂಕರ್ಗೌರನ್ನ ಎದುರಿಸಲು ಸಾಧ್ಯ ಇಲ್ಲದ ಕಾರಣ ಎಲ್ಲರೂ ಆಡಿಟೋರಿಯಂಗೆ ಹೋದರು. ಬ್ಯೂಟಿಷಿಯನ್ ಬಂದು ರಂಜಿನಿಯನ್ನು ಅಲಂಕರಿಸಿ ಸುಂದರಿಯನ್ನಾಗಿ ಮಾಡಿದ್ರು. ಹತ್ತಿರದ ಆಡಿಟೋರಿಯಂನಲ್ಲಿ ಆರತಾಕ್ಷತೆಯನ್ನು ನಿಶ್ಚಯಿಸಲಾಗಿತ್ತು. ಬಿಳಿ ಬಣ್ಣದ ಸರಳ ವಿನ್ಯಾಸದ ಸೀರೆಯನ್ನು ಲತಾ ರಂಜಿನಿಗಾಗಿ ಆರಿಸಿದ್ಲು. ಅದರಲ್ಲಿ ಅವಳನ್ನು ನೋಡಲು ದೇವತೆಯಂತೆ ಕಾಣ್ತಿದೆ ಅಂತ ಲತಾಳಿಗನ್ನಿಸ್ತು. ಬಿಳಿ ಬಣ್ಣದ ಕೋಟು ಮತ್ತು ಸೂಟು ರುದ್ರನ ಉಡುಪಾಗಿತ್ತು. ಸ್ವಲ್ಪವೂ ಆಸಕ್ತಿ ಇಲ್ಲದಿದ್ದರೂ ನೆಂಟರಿಷ್ಟರಿಗೆ ಮತ್ತು ಮನೆಯವರಿಗೆ ಸಂಶಯ ಬರಬಾರ್ದು ಅಂತ ಅಲಂಕರಿಸ್ಕೊಂಡು ಅವನು ವೇದಿಕೆಯತ್ತ ಹೋದ. ರಂಜನಿಗೆ ಉಸಿರು ಕಟ್ಟಿದಂತಾಗ್ತಿತ್ತು. ಇದ್ಯಾವುದಕ್ಕೂ ತನಗೆ ಆಸಕ್ತಿ ಇಲ್ಲ ಅಂತ ಈ ಸೀರೆಯನ್ನು ಮೈ ಮೇಲಿಂದ ಕಿತ್ತೆಸೆದು ಓಡ್ ಹೋಗ್ಬೇಕಂತ ರಂಜನಿಗೆ ಅನ್ನಿಸ್ತು. ಆದರೆ ಈ ಶಿಕ್ಷೆಯನ್ನೆಲ್ಲ ಅನುಭವಿಸೋದಕ್ಕೆ ತಾನು ಬದ್ಧಳು ಅನ್ನೋ ಕಾರಣಕ್ಕೆ ಅವಳು ಮೌನವಾಗಿದ್ಲು. ವಿವಿಧ ಬಣ್ಣಗಳ ಪರದೆಗಳು ಮತ್ತು ದೀಪಗಳಿಂದ ಮಂಟಪವನ್ನು ಸುಂದರವಾಗಿ ಮಾಡಲಾಗಿತ್ತು. ಅದರ ಪಕ್ಕದಲ್ಲಿ ಅನೇಕ ಬಿಳಿ ಬಣ್ಣದ ಗುಲಾಬಿ ಹೂಗಳಿದ್ವು. ಮಂಟಪವನ್ನೆಲ್ಲ ಕಂಡಾಗ ರಂಜನಿಯ ಕಣ್ಣುಗಳು ಅರಳಿದ್ವು. ಆದರೆ ಅದಕ್ಕೆ ಹೆಚ್ಚು ಆಯಸ್ಸು ಇರಲಿಲ್ಲ. ಮಂಟಪದಲ್ಲಿರೋ ದೊಡ್ಡ ವೇದಿಕೆಯ ಮೇಲಿರುವ ಸೋಫಾದಲ್ಲಿ ರುದ್ರ ಕೂತಿರೋದನ್ನ ಕಂಡ ತಕ್ಷಣ ರಂಜನಿಯ ಹೃದಯ ಜೋರಾಗಿ ಬಡಿಯೋದಕ್ಕೆ ಪ್ರಾರಂಭಿಸ್ತು. ಅವನ ಮುಖದ ಕಡೆ ಒಮ್ಮೆ ನೋಡಿದ್ಲು. ತನ್ನನ್ನೇ ನೋಡ್ತಾ ಇರೋ ಅವನನ್ನು ಕಂಡ ತಕ್ಷಣ ಅವಳು ಬೇಗ ತಲೆಯನ್ನು ತಗ್ಗಿಸ್ಬಿಟ್ಲು. ಆದರೆ ಆ ಕಣ್ಣುಗಳ ಭಾವ ಏನಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವಳಿಗೆ ಸಾಧ್ಯವಾಗಲಿಲ್ಲ. ಮಂಟಪದ ಸುತ್ತಲೂ ಮನೆಯ ಇತರ ಎಲ್ಲ ಸದಸ್ಯರೂ ನಿಂತಿದ್ರು. ಪ್ರತಾಪ್ ಸಿಂಹ ಮತ್ತು ಜನಾರ್ದನ್ ರಂಜನಿಯನ್ನ ಕಂಡೊಡನೆ ಒಮ್ಮೆ ನಕ್ಕಿದ್ರು. ರಾಹುಲ್ ಮತ್ತು ತರುಣ್ ರಂಜನಿಯನ್ನ ಕಂಡಂತೆಯೇ ನಟಿಸಲಿಲ್ಲ. ಸರಸ್ವತಿಯ ಮುಖದಲ್ಲಿ ರಂಜನಿಯ ಮೇಲಿನ ಕೋಪ ತಿಳಿತಿತ್ತು. ಅಷ್ಟೊಂದು ಕೋಪದಿಂದ ಅವರು ರಂಜನಿಯನ್ನ ನೋಡಿದ್ರು. ರಂಜನಿಯನ್ನ ಕಂಡ ತಕ್ಷಣ ಲತಾ ಅವಳನ್ನ ಸೋಫಾದ ಮೇಲೆ ಕರ್ಕೊಂಡು ಹೋಗಿ ಕೂರಿಸಿದ್ಲು. ರುದ್ರನನ್ನ ಒಮ್ಮೆ ತಲೆ ಎತ್ತಿ ನೋಡಿದ ರಂಜನಿಗೆ ಕಂಡದ್ದು ತನ್ನನ್ನು ಕೊಲ್ಲೋಷ್ಟು ಆಕ್ರೋಶದಿಂದ ನೋಡ್ತಾ ಇರೋ ರುದ್ರ. ಆ ಮುಖವನ್ನು ನೋಡೋ ಧೈರ್ಯ ಇಲ್ಲದೆ ಅವಳು ತಲೆಯನ್ನು ತಗ್ಗಿಸಿ ಕೂತಿದ್ಲು. ಅವನ ಕಣ್ಣಿನಿಂದ ಹೊರಬರ್ತಾ ಇರೋ ಸುಡುವ ಬೆಂಕಿಯಲ್ಲಿ ತಾನು ಬೆಂದು ಹೋಗ್ತೀನಿ ಅಂತ ಅವಳಿಗೆ ಅನಿಸ್ಬಿಡ್ತು.
ಸಚಿವರು, ಉದ್ಯಮಿಗಳು, ಗಣ್ಯರು ಮುಂತಾದ ಅನೇಕರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆಗಲೂ ರುದ್ರನ ಮುಖದಲ್ಲಿ ಅವನ ಎಂದಿನ ಭಾವವೇ ಇತ್ತು. ಗಾಂಭೀರ್ಯ. ಬರೋರನ್ನ ನೋಡಿ ನಗಲು ಅಥವಾ ನಗದಿರಲು ಸಾಧ್ಯವಾಗದ ಸ್ಥಿತಿಯಲ್ಲಿ ರಂಜನಿ ಇದ್ಲು. ಎಲ್ಲರೂ ಬಂದ ನಂತರ ಆರತಕ್ಷತೆಗಾಗಿ ಸಿದ್ಧಪಡಿಸಿದ ಅತ್ಯಂತ ಸುಂದರವಾದ ಆ ದೊಡ್ಡ ಕೇಕ್ ಕತ್ತರಿಸಲು ರಂಜನಿ ಮತ್ತು ರುದ್ರನನ್ನು ಎಲ್ಲರೂ ಒಟ್ಟಾಗಿ ನಿಲ್ಲಿಸಿದ್ರು. ತಪ್ಪಿಸಿಕೊಳ್ಳಲು ಸಾಧ್ಯವಾಗದ ಸ್ಥಿತಿಯಲ್ಲಿ ರಂಜನಿ ಮತ್ತು ರುದ್ರ ಇದ್ರು. ಕೊನೆಗೆ ಇಬ್ಬರೂ ಒಟ್ಟಾಗಿ ಕೇಕನ್ನು ಕತ್ತರಿಸಿದ್ರು. ಕೇಕ್ ಕತ್ತರಿಸುವ ಚಾಕುವಿನೊಂದಿಗೆ ರಂಜನಿಯ ಕೈಯನ್ನು ರುದ್ರ ಜೋರಾಗಿ ಅದುಮಿದ. ಅವನ ಹತಾಶೆಯನ್ನ ಅವಳ ಕೈಯನ್ನ ಹಿಸ್ಕೋ ಮೂಲಕ ರುದ್ರ ತೀರಿಸಿಕೊಂಡ. ಸಹಿಸಲು ಸಾಧ್ಯವಾಗದ ನೋವು ಉಂಟಾದರೂ ಕಣ್ಣು ತುಂಬಿಕೊಂಡು ನಿಲ್ಲಲು ಮಾತ್ರ ರಂಜನಿಗೆ ಸಾಧ್ಯವಾಯಿತು. ಎರಡು ಕಣ್ಣುಗಳನ್ನ ಬಿಗಿಯಾಗಿ ಮುಚ್ಚಿ ರಂಜನಿ ತನ್ನ ಕಣ್ಣೀರನ್ನ ನಿಯಂತ್ರಿಸಿದ್ಲು. ಕೊನೆಯಲ್ಲಿ ರಂಜನಿಯನ್ನ ಕೊಲ್ಲುವಷ್ಟು ಹಗೆತನದಿಂದ ಒಂದು ತುಂಡು ಕೇಕ್ ತೆಗೆದು ಅವಳ ಬಾಯಿಗಿಟ್ಟ ರುದ್ರ. ಅವನ ನೋಟಕ್ಕೆ ಬಾಯಲ್ಲಿ ಇಟ್ಟಿದ್ದನ್ನು ತಿನ್ನೋದಕ್ಕೂ ಸಾಧ್ಯವಾಗದೆ ರಂಜನಿ ಉಸಿರುಗಟ್ತಿದ್ಲು. ಹಲವರು ಬಂದು ರುದ್ರ ಮತ್ತು ರಂಜನಿಯನ್ನ ಕಂಡು ಮಾತಾಡಿ ಅವರಿಗೆ ಶುಭಾಶಯಗಳನ್ನು ನೀಡಿದ್ರು. ಎಲ್ಲರನ್ನೂ ಒಂದು ನಗೆಯಿಂದ ಎದುರಿಸಲು ಗರಿಷ್ಠ ಪ್ರಯತ್ನ ಮಾಡಿದ್ಲು ರಂಜನಿ. ಅದರಲ್ಲಿ ಒಂದು ಮಟ್ಟಿಗೆ ಅವಳು ಯಶಸ್ವಿಯಾದ್ಲು. ರುದ್ರನ ಸ್ವಭಾವ ಮೊದಲಿನಿಂದಲೂ ಎಲ್ರಿಗೂ ತಿಳಿದಿರೋ ಕಾರಣ ಅವನ ಗಂಭೀರತೆ ಯಾರ ಮೇಲೂ ಪರಿಣಾಮ ಬೀರಲಿಲ್ಲ. ತಟ್ಟನೆ ಕಾರ್ಯಕ್ರಮಕ್ಕೆ ಬಂದವರ ಮಧ್ಯದಿಂದ ನೋಡಲು ಬಹಳ ಸುಂದರವಾಗಿರೋ ಒಬ್ಬ ಹುಡುಗಿ ವೇದಿಕೆ ಮೇಲೆ ಬಂದ್ಲು. ದುಂಡು ಮುಖ ಮತ್ತು ಚಿಕ್ಕ ಕಣ್ಣುಗಳಿರೋ ಸುಂದರಿ ಹುಡುಗಿ. ಆಭರಣಗಳೇನು ಇಲ್ದಿದ್ರೂ ಒಂದು ಸಣ್ಣ ಓಲೆ ಮತ್ತು ಕುತ್ತಿಗೆಯಲ್ಲಿ ಒಂದು ಸಣ್ಣ ಪೆಂಡೆಂಟ್ ಇರೋ ಸರವಿತ್ತು. ಆ ಪೆಂಡೆಂಟ್ನಲ್ಲಿ ಬರೆದಿರೋ ಸರದತ್ತ ರಂಜನಿಯ ಕಣ್ಣುಗಳು ಹೋದವು. ಅನನ್ಯ. ಆ ಕ್ಷಣ ರಂಜನಿಯ ಮನಸ್ಸಿಗೆ ಲತಾ ಹೇಳಿದ ಮಾತುಗಳು ಬಂದವು. ಶಂಕರಗೌಡರು ಫೋನ್ ಮಾಡೋದಕ್ಕಿಂತ ಒಂದು ಗಂಟೆ ಮೊದಲು ಎಲ್ಲರನ್ನೂ ಸೇರಿಸಿ ಮುಂದಿನ ವಾರ ಅನನ್ಯಾಳ ಮನೆಗೆ ಹೋಗೋ ಬಗ್ಗೆ ಮಾತನಾಡಿದ್ವು. ಅಮ್ಮ ಮತ್ತು ಇತರರು ಮನಸ್ಸಾರೆ ಅನನ್ಯಾಳನ್ನ ರುದ್ರನ ಹೆಂಡತಿಯಾಗಿ ಅಂಗೀಕರಿಸಿದ್ರು. ಅದಕ್ಕಾಗಿ ಅಮ್ಮನಿಗೆ ನಿನ್ನ ಒಪ್ಪಿಸ್ಕೊಳ್ಳೋಕೆ ಸಾಧ್ಯವಾಗ್ತಾ ಇಲ್ಲ. ರಂಜನಿಯ ಒಳಗೆ ಸಿಡಿಲು ಬಡಿದಂತಾಯಿತು. ಅನನ್ಯ. ಅನನ್ಯಾಳನ್ನ ಕಂಡ ರಂಜನಿ ಒಮ್ಮೆ ನಗೋದಕ್ಕೆ ಪ್ರಯತ್ನಿಸಿದ್ರು ಅದು ವಿಫಲವಾಯಿತು. ಆದರೆ ರಂಜನಿಯನ್ನ ಒಮ್ಮೆ ತದೇಕ ಚಿತ್ತದಿಂದ ನೋಡಿ ಅನನ್ಯ ರುದ್ರನನ್ನ ನೋಡ್ತಾ ನಿಂತ್ಲು. ಆ ಕಣ್ಣುಗಳಲ್ಲಿ ನಿರಾಸೆ ಇತ್ತು, ಕಳೆದುಕೊಂಡ ಭಾವ ಇತ್ತು. ಅನನ್ಯಾಳ ಕಣ್ಣುಗಳು ತುಂಬಿ ಬರ್ತಿರೋದನ್ನ ಹೃದಯದಲ್ಲಿ ಕಲ್ಲಿಟ್ಕೊಂಡಷ್ಟು ಭಾರದಿಂದ ರಂಜನಿ ನೋಡ್ತಾ ನಿಂತ್ಲು. ತುಂಬಿದ ಕಣ್ಣುಗಳಿಂದ ಅನನ್ಯ ರುದ್ರನ ಹತ್ರ ಹೋದ್ಲು. ತನ್ನ ಕಡೆಗೆ ನಡೆದು ಬರ್ತಿರೋ ಅನನ್ಯಾಳನ್ನ ಒಂದು ಕ್ಷಣ ರುದ್ರ ನೋಡ್ತಾ ನಿಂತ. ನಾನು ಅಂದುಕೊಂಡಿದ್ದೆ.
ನಾನು ರುದ್ರನಿಗಿಷ್ಟ ಅಂತ. ನನಗೆ ಸಿಗದಿದ್ರೂ ಪರವಾಗಿಲ್ಲ, ರುದ್ರ ಸಂತೋಷವಾಗಿದ್ರೆ ಅಷ್ಟೇ ಸಾಕು. ಅಷ್ಟನ್ನು ಮಾತ್ರ ನಡುಗೋ ಧೈರ್ಯವಿಲ್ಲದೆ ಧ್ವನಿಯಲ್ಲಿ ಹೇಳಿ ತುಂಬಿದ ಕಣ್ಣುಗಳನ್ನ ಒರೆಸ್ಕೊಂಡು ಅನನ್ಯ ವೇದಿಕೆಯಿಂದ ಇಳಿದು ಹೋದ್ಲು. ಅನನ್ಯಾಳ ಮಾತುಗಳು ರಂಜನಿಯ ಹೃದಯಕ್ಕೆ ಚುಚ್ಚಿದಂತಾದವು. ತಿರುಗಿ ನೋಡಿದ ರಂಜನಿಗೆ ಕಂಡದ್ದು ತುಂಬಿದ ಕಣ್ಣುಗಳಿಂದ ಅನನ್ಯಾಳನ್ನ ನೋಡ್ತಾ ನಿಂತಿರೋ ರುದ್ರ. ಪರಸ್ಪರ ಪ್ರೀತಿಸಿ ಒಟ್ಟಾಗಿ ಬದುಕಲು ಮನಸ್ಸಾರೆ ಬಯಸಿದ ಇಬ್ಬರು ತನ್ನ ಕಾರಣದಿಂದ ದೂರ ಆದ್ರಲ್ಲ ಅಂತ ಯೋಚಿಸುವಾಗ ರಂಜನಿಯ ಹೃದಯ ಒಡೆದು ಹೋದಂತಾಯಿತು. ಪ್ರತಿ ಕ್ಷಣವೂ ರಂಜನಿ ಅಪರಾಧ ಪ್ರಜ್ಞೆಯಿಂದ ಬೆಂದು ಹೋಗ್ತಾ ಇದ್ಲು. ತುಂಬಿದ ಕಣ್ಣುಗಳನ್ನ ಒರೆಸ್ಕೊಂಡು ಅಲ್ಲಿಂದ ಇಳಿದು ಹೋಗ್ತಿರೋ ಅನನ್ಯಾಳನ್ನ ನೋಡಿ ಸರಸ್ವತಿಯ ಹೃದಯವು ಒಂದು ಕ್ಷಣ ನೋಯಿತು. ತನ್ನ ಮಗನ ಹೆಂಡತಿಯಾಗಿ, ಸೊಸೆಯಾಗಿ ನಾನು ಮತ್ತು ಕವನ ಮನಸ್ಸಾರೆ ಬಯಸಿದ ಇವಳನ್ನೇ, ಅನನ್ಯಾಳನ್ನ. ಯಾರೂ ಇಲ್ಲದೆ ಒಂದು ಬದಿಯಲ್ಲಿ ನಿಂತು ಕಣ್ಣೀರು ಸುರಿಸ್ತಾ ಇರೋ ಅನನ್ಯಾಳ ಹತ್ರ ಸರಸ್ವತಿಯವರು ನಡೆದ್ರು. ಮಗಳೇ, ಮೆಲ್ಲನೆಯ ಧ್ವನಿಯಲ್ಲಿ ಸರಸ್ವತಿ ಅವಳನ್ನ ಕರೆದ್ರು. ಆಗ ತುಂಬಿದ ಕಣ್ಣುಗಳನ್ನು ಒರೆಸ್ಕೊಂಡು ಅನನ್ಯ ಮುಖ ಎತ್ತಿ ಅವರನ್ನ ನೋಡಿದ್ಲು. ಮಗಳೇ, ಏನು ಹೇಳಿ ಸಮಾಧಾನ ಮಾಡಬೇಕಂತ ಈ ಅಮ್ಮನಿಗೆ ಗೊತ್ತಿಲ್ಲ. ಆದರೆ ಒಂದು ಮಾತು ಕೊಡ್ತೀನಿ, ನನ್ನ ಮಗ ರುದ್ರ ನಿನಗೆ ಸೇರಿದವನು. ಸರಸ್ವತಿಯ ಮಾತುಗಳು ಮರುಭೂಮಿಯ ತಂಗಾಳಿಯಂತೆ ಅನನ್ಯಾಳಿಗೆ ಅನಿಸಿದ್ವು. ಪ್ರೀತಿಯಿಂದ ಅವರನ್ನು ಅಪ್ಕೊಂಡ್ಲು. ನಂತರ ಕುಟಿಲವಾಗಿ ಒಮ್ಮೆ ನಕ್ಕದ್ಲು. ತನ್ನ ಗುರಿಯ ಕಡೆಗೆ ಮೊದಲ ಹೆಜ್ಜೆ ಯಶಸ್ವಿಯಾದ ನಗು ಅದು. ಕಳೆದ ಐದು ವರ್ಷಗಳಿಂದ ತನ್ನ ಒಳಗೆ ಹೊತ್ತು ತಿರುಗ್ತಾ ಇರೋ ಪ್ರೀತಿ ರುದ್ರ. ಐದು ವರ್ಷಗಳ ಹಿಂದೆ ರುದ್ರನನ್ನ ಕಂಡ ದಿನ ಅನನ್ಯಾಳ ನೆನಪಿಗೆ ಬಂತು. ವಿದೇಶದಲ್ಲಿದ್ದ ಅನನ್ಯಾಳ ಕುಟುಂಬ ಮತ್ತು ಅಲ್ಲಿನ ವ್ಯಾಪಾರವನ್ನೆಲ್ಲ ಊರಿಗೆ ಬದಲಾಯಿಸ್ಕೊಂಡು ಬಂದಿದ್ರು. ವ್ಯಾಪಾರದಲ್ಲಿ ಅನನ್ಯಾಳ ತಂದೆಯ ಪಾಲುದಾರರಾಗಿದ್ದರು ಪ್ರತಾಪ್ ಸಿಂಹ. ಆ ಸಂಬಂಧ ಮೆಲ್ಲನೆ ಬೆಳೆದು ಎರಡೂ ಕುಟುಂಬಗಳು ಹತ್ತಿರವಾಗಿದ್ವು. ವ್ಯಾಪಾರದ ಅಗತ್ಯಗಳಿಗಾಗಿ ರುದ್ರ ಯಾವಾಗಲೂ ಹೊರಗೆ ಇರ್ತಿದ್ದ. ಅಪರೂಪಕ್ಕೊಮ್ಮೆ ಮಾತ್ರ ಮನೆಗೆ ಬರ್ತಿದ್ದ. ಬಂದರೂ ಹತ್ತಿಪ್ಪತ್ತು ದಿನಗಳು, ಅದಕ್ಕಿಂತ ಹೆಚ್ಚು ಸಮಯ ಅವನು ಅಲ್ಲಿ ಕಳೀತಾ ಇರಲಿಲ್ಲ. ಕವನಾಳ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಬಂದ ಅನನ್ಯಾಳ ಕಣ್ಣುಗಳು ಗಂಭೀರವಾದ ಸುಂದರವಾದ ರುದ್ರನ ಮೇಲೆ ಬಿದ್ವು. ಪ್ರೀತಿ ಅಂತ ಹೇಳಿ ಅವನ ಹಿಂದೆ ಹೋದರೆ ಅವನ ಹತ್ರ ಸೇರಿಸೋದಿಲ್ಲ ಅಂತ ತಿಳಿದಿದ್ರಿಂದಲೇ ಒಂದು ಪ್ರಪೋಸಲ್ ಮೂಲಕ ತಂದೆ ಬಳಿ ತನ್ನ ಇಷ್ಟವನ್ನು ಹೇಳಿದ್ಲು. ಆರ್ಥಿಕವಾಗಿ ರುದ್ರ ತುಂಬ ಮುಂದುವರೆದಿರುವ ಕಾರಣ ಅನನ್ಯಾಳ ತಂದೆ ಸ್ಯಾಮನ್ಗೂ ಆ ಸಂಬಂಧದ ಬಗ್ಗೆ ಒಪ್ಪಿಗೆ ಇತ್ತು. ಆ ಕುಟುಂಬಕ್ಕೆ ಸದಾ ಭೇಟಿ ನೀಡ್ತಾ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಸ್ಥಾನ ಪಡೆಯಲು ಅನನ್ಯ ಪ್ರಯತ್ನಿಸಿದ್ಲು. ಎಲ್ಲರನ್ನೂ ತನ್ನ ಹತೋಟಿಗೆ ತಂದರೂ ರಾಹುಲ್, ತರುಣ್ ಮತ್ತು ಅಜ್ಜ ಶಂಕರಗೌಡರನ್ನ ಮಾತ್ರ ಅವಳ ಹತ್ರ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಆದರೆ ಕವನ ಮತ್ತು ಸರಸ್ವತಿ ಅವಳ ಜಾಲದಲ್ಲಿ ಚೆನ್ನಾಗಿ ಸಿಲುಕಿದ್ರು. ಅವರ ಮೂಲಕ ರುದ್ರನನ್ನು ಈ ಮದುವೆಗೆ ಒಪ್ಪಿಸಬಹುದು ಮತ್ತು ಉಳಿದ ಕಾಲ ಅವನ ಹೆಂಡತಿಯಾಗಿ ಮೋಜು ಮಾಡಿಕೊಂಡು ಬದುಕಬಹುದು ಅನ್ನೋದು ಅನನ್ಯಾಳ ಯೋಜನೆಯಾಗಿತ್ತು. ಈ ಮಧ್ಯೆ ತಾನು ತುಂಬ ಒಳ್ಳೆ ವ್ಯಕ್ತಿತ್ವ ಉಳ್ಳವಳೆಂದು, ರುದ್ರನನ್ನು ಪ್ರಾಮಾಣಿಕವಾಗಿ ಪ್ರೀತಿಸ್ತೀನಿ ಎನ್ನುವಂತೆ ಅವನ ಮುಂದೆ ವರ್ತಿಸಲು ಕೂಡ ಅವಳು ಪ್ರಯತ್ನಿಸಿದ್ಲು. ರುದ್ರ ಒಂದು ಮಟ್ಟಿಗೆ ಅವಳನ್ನು ಗಮನಿಸಲು ಪ್ರಾರಂಭಿಸ್ದ. ಅಷ್ಟರಲ್ಲೇ ಮಧ್ಯಕ್ಕೆ ರಂಜನಿ ಬಂದು ಸೇರಿದ್ಲು. ತನ್ನ ಯೋಜನೆಗಳನ್ನೆಲ್ಲ ಇಲ್ಲವಾಗಿಸಿದ್ದು ಇವಳೇ ರಂಜನಿ. ರುದ್ರನ ಮೇಲೆ ತನಗಿರೋದು ಪ್ರೀತಿಯೇ? ಅದರ ಉತ್ತರ ಅನನ್ಯಾಳಿಗೆ ಸಹ ತಿಳಿದಿಲ್ಲ. ಇದಕ್ಕೂ ಮುನ್ನ ಹಲವರ ಮೇಲೆ ಈ ರೀತಿಯ ಇಷ್ಟ ಉಂಟಾಗಿತ್ತು. ಬಹಳ ಎಂದರೆ ಎರಡು ವರ್ಷ ಅದರ ಅವಧಿ. ಇನ್ನು ಕೆಲವು ಕೇವಲ ಎರಡು ವಾರವಷ್ಟೇ. ಆದರೆ ಮದುವೆ ಆಗಬೇಕೆಂದು ಮತ್ತು ಒಟ್ಟಾಗಿ ಬದುಕಬೇಕೆಂದು ಅನಿಸಿದ್ದು ರುದ್ರನ ಜೊತೆ ಮಾತ್ರ. ಅವನ ಗಂಭೀರ ಮುಖ ಮತ್ತು ಗಾಂಭೀರ್ಯದ ನಡವಳಿಕೆ ಅವಳನ್ನು ಚೆನ್ನಾಗಿ ಆಕರ್ಷಿಸಿತ್ತು. ತನ್ನ ಸೌಂದರ್ಯಕ್ಕೆ ಕಣ್ಣು ಬಿಟ್ಕೊಂಡು ಹಿಂದೆ ಬರೋ ಹುಡುಗರಿಗಿಂತ ಎಲ್ಲದರಲ್ಲೂ ಯೋಗ್ಯನು ರುದ್ರ ಎನ್ನೋ ಅರಿವು ಅವಳಿಗಿತ್ತು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಗಳು ಪ್ರತಿಲಿಪಿಯಲ್ಲಿ ಫಸ್ಟ್ ಅಪ್ಲೋಡ್ ಆಗುತ್ತೆ. ಅಲ್ಲಿ ಹೋಗಿ ಎಲ್ಲರೂ ನಿಮ್ಮ ನೆಚ್ಚಿನ ಕಥೆಯನ್ನು ಓದಿ. Thank you so much for all your support.